ಜೀವನ ಸಂಗಾತಿ ಅಧ್ಯಾಯ 42. ಸರ್, ಅದು ಅನನ್ಯಾಗೆ ಇವಳು ಈ ಕಂಪ್ನಿಲಿ ಅವಳ PA ಪೋಸ್ಟನ್ನು ಬಿಟ್ಕೊಡು ಅಂತ ಕೇಳೋಕೆ ಶ್ರೀವತ್ಸ ಅವರ ಮನೆಗೆ ಕರ್ಕೊಂಡು ಹೋದಾಗ ಶ್ರೀವತ್ಸ ಅವರು ಆರುಷಿಗೆ ಜೋರಾಗಿ ಹೊಡೆದು ಅವಮಾನ ಮಾಡಿದ್ರು. ಆಗ ನನ್ನ PA ಪೋಸ್ಟನ್ನು ಬಿಟ್ಕೊಡ್ತೀನಿ ಅಂತ ಹೇಳಿದ್ಲು ವಿಭಾ. ಅವಳ ಮಾತನ್ನು ಕೇಳಿಸ್ಕೊಂಡ ಅಲೋಕ್ಗೆ ಕೋಪ ಬಂತು. ತನ್ನ ಪೋಸ್ಟನ್ನು ತನ್ನ ಪರ್ಮಿಷನ್ ಇಲ್ಲದೆ ಇವಳು ಹೇಗೆ ಬಿಟ್ಕೊಡೋದಾಗಿ ಹೇಳಿದ್ಲು ಅಂತ. ಮುಂದೆ ಅಲೋಕ್ಗೆ ಕೋಪ ಉಕ್ಕಿ ಹರಿತಾಯಿತು. ಆದರೂ ಅದನ್ನು ಕಣ್ಮುಚ್ಕೊಂಡು ತಡೆದ. ವಿಭಾ, ಈಗ ನೀನು ಹೋಗು, ಅವಳನ್ನು ಆ ಮನೆ, ಸಾರಿ, ಆ ನರ್ಕಕ್ಕೆ ಕಳಿಸ್ಬೇಡ. ಅಕಸ್ಮಾತ್ ಅವಳು ಆ ನರ್ಕಕ್ಕೆ ಹೋದರೆ ಅದೇ ಕ್ಷಣ ಅವಳು ಈ ಕಂಪ್ನಿಯಲ್ಲಿ ಕೂಡ ಜಾಬನ್ನು ಕಳ್ಕೊಂಡ್ಲು ಅಂತಾನೆ ಅರ್ಥ ಅಂತ ಹೇಳ್ದ. ನಂತರ ನೀನು ಹೋಗು, ನಾನು ಇವಳ ಹತ್ರ ಮಾತಾಡಬೇಕು ಅಂತ ಹೇಳ್ದ. ವಿಭಾಗೆ ಈಗ ಸ್ವಲ್ಪ ಸಮಾಧಾನ ಆಗಿತ್ತು. ಯಾಕಂದರೆ ಇಲ್ಲಿಂದ ಕೆಲಸ ಮಾಡಿ ಬರೋ ದುಡ್ಡಲ್ಲಿ ತಾನೇ ಅವಳು ಆ ಮನೆ ಕೊಡಬೇಕು ಅಂತ ಯೋಚಿಸಿದ್ದು. ಆದರೆ ಅವಳು ಅಲ್ಲಿಗೆ ಹೋದರೆ ಕೆಲಸವೇ ಇಲ್ಲ ಅಂದರೆ ಅಲ್ಲಿಗೆ ಹೋಗೋ ಯೋಚನೆ ಕೂಡ ಮಾಡೋದಿಲ್ಲ. ಆದರೂ ಇವಳ ಹತ್ರ ದುಡ್ಡಿದ್ರೆ ಮಾತ್ರ ಅವಳು ಆ ಮನೆಗೆ ತಲುಪಿಸೋವರೆಗೂ ಏನಾದರೂ ಒಂದು ಯೋಚನೆ ಮಾಡ್ತಾನೆ ಇರ್ತಾಳೆ. ಯಾವುದಕ್ಕೂ ಅವಳ ಸ್ಯಾಲ್ರಿನ ವಿಕ್ರಮ್ ಹತ್ರ ಹೇಳಿ ಚೆಕ್ ರೂಪದಲ್ಲಿ ಪಡ್ಕೊಂಡು ನಾನೇ ಇಟ್ಕೋಬೇಕು. ಇದೆಲ್ಲ ಕರ್ಮಕಾಂಡ ಸರಿ ಹೋದ ನಂತರ ಅವಳ ಅಕೌಂಟಿಗೆ ಹಾಕಬೇಕು ಅಂತ ಯೋಚಿಸಿದ ವಿಭಾ ಅಲೋಕ್ ಕ್ಯಾಬಿನಿಂದ ಹೊರಗಡೆ ಹೋದ್ಲು. ಅವಳನ್ನೇ ನೋಡ್ತಾ ಇದ್ದ ಅಲೋಕ್ಗೆ ತನ್ನವಳು ತನ್ನ ಪೊಸಿಷನ್ನ ಬೇರೆಯವ್ರಿಗೆ ಬಿಟ್ಕೊಡ್ತೀನಿ ಅಂತ ಒಪ್ಕೊಂಡು ಬಂದಿದ್ದಕ್ಕೆ ಕಣ್ಣು ಕೆಂಪು ಮಾಡಿಕೊಂಡು ಅವಳನ್ನೇ ದುರುಗುಟ್ಟಿ ನೋಡ್ತಾ ಇದ್ದ. ಅವನ ಕಣ್ಣುಗಳನ್ನು ನೋಡಿದ ಆರುಷಿ ಒಮ್ಮೆ ಬೆಚ್ಚಿದ್ಲು. ಅವಳ ಹತ್ರ ಬಂದು ಸೋಫಾ ಎದುರುಗಡೆ ಇದ್ದ ಟೇಬಲ್ ಮೇಲೆ ಕೂತೋನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ನಿನ್ನ ಪೊಸಿಷನ್ನ ನನ್ನ ಪರ್ಮಿಷನ್ ಇಲ್ಲದೆ ಯಾವಳಿಗೋ ಬಿಟ್ಕೊಡ್ತೀನಿ ಅಂತ ಅದು ಹೇಗೆ ಒಪ್ಕೊಂಡು ಬಂದೆ ಹೇಳೆ ಅಂತ ಜೋರಾಗಿ ಕಿರುಚದ. ಅವನ ಕಿರುಚಾಟಕ್ಕೆ ಬೆಚ್ಚಿದ ಆರುಷಿ ಕೂತಲ್ಲೇ ಹಿಂದಕ್ಕೆ ವಾಲಿ ಕಣ್ಣನ್ನು ಮುಚ್ಚಿದ್ಲು. ಸರ್ ಅಂತ ಏನನ್ನೋ ಹೇಳೋಕೆ ಹೋದೋಳನ್ನ ತಡೆದು, ಚುಪ್, ಏನ್ ಸರ್ ಹ ಈ ಮಾತಾಡೋ ಮೊದಲು ನೀನು ನಿನ್ನ ಜಾಗವನ್ನು ಬೇರೆಯವ್ರಿಗೆ ಬಿಟ್ಕೊಡ್ತೀನಿ ಅಂತ ಮಾತಾಡೋವಾಗ ಇರಬೇಕಿತ್ತು. ನೋಡು ಆರುಷಿ, ನಾನು ಈಗ ಬಾಸ್, ನೀನು ನನ್ನ PA. ಇದರಿಂದ ಆಚೆಗೆ ನಾನು ನೀನು ಒಳ್ಳೆ ಫ್ರೆಂಡ್ಸ್, ಗೊತ್ತಾಯ್ತಾ? ನೀನಾಗ್ ನೀನೇ ಇವೆರಡು ಬೇಡ ಅಂದ್ರೂ ಕೂಡ ನಾನು ಬಿಡೋನಲ್ಲ. ನನ್ನ ಮತ್ತು ನಿನ್ನ ಇಬ್ಬರ ನಿರ್ಧಾರವನ್ನು ನಮ್ಮಿಬ್ಬರಲ್ಲಿಯೇ ಯಾರೇ ತಗೊಂಡ್ರೂ ಕೂಡ ಇಬ್ಬರ ನಿರ್ಧಾರ ಕೂಡ ಮುಖ್ಯ ಆಗಿರತ್ತೆ ಅಂತ ಹೇಳ್ದೋನು ಅಲ್ಲಿ ನಿಲ್ಲದೆ ಆಫೀಸಿನ ಬಾಲ್ಕನಿಗೆ ಹೋಗಿ ನಿಂತ. ಏನು ವಿಭಾ ಮೇಡಮ್, ಅಪರೂಪಕ್ಕೆ ನನ್ನ ನೆನ್ಪು ಮಾಡ್ಕೊಂಡು ಬಂದಿದ್ದೀರಿ ಅಂತ ಛೇಡಿಸ್ದ ವಿಕ್ರಮ್.
ವಿಕ್ಕಿ, ಶ್ಶ್, ಇದು ಆಫೀಸ್, ನಾನು ನಿನ್ನ ಹತ್ರ ಮಾತಾಡೋಕೆ ಅಂತಾನೆ ಬಂದಿದ್ದು, ಬಟ್ ಇಲ್ಲಿ ಬೇಡ, ಕ್ಯಾಂಟೀನ್ಗೆ ಹೋಗೋಣವಾ ಅಂತ ಕೇಳಿದ್ಲು. ಹೇಗಿದ್ರೂ ಟೀ ಬ್ರೇಕ್ ಅಂತ ಅವನನ್ನು ಕರ್ಕೊಂಡು ಹೋದ್ಲು. ವಿಕ್ಕಿ, ಅಲೋಕ್ ಸರ್ ಸ್ವಲ್ಪ ಅಲ್ಲ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಕಣೋ, ಅವರಿಗೆ ಟೆನ್ಷನ್ ಕಡಿಮೆ ಆಗೋದಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ಲು ವಿಭಾ. What, Alok ಟೆನ್ಷನ್ನಾ? ನನ್ಗೆ ಯಾಕೆ ತಿಳಿದಿಲ್ಲ ಈ ವಿಷಯ ಅಂತ ಅಂದಾಗ ಅವರಿಗೆ ಟೆನ್ಷನ್ ಕಡಿಮೆ ಮಾಡೋಕೆ ಯಾವ ಡ್ರಿಂಕ್ ಕುಡಿತಾರೆ ಅಂತ ಕೇಳಿದ್ಲು. ಬ್ಲ್ಯಾಕ್ ಕಾಫಿ ಹಾಗೆ ಮತ್ತೊಂದು ನಾರ್ಮಲ್ ಕಾಫಿ ಅಂತ ಹೇಳ್ದ. ಸರಿ, ಕೋಪಕ್ಕೆ ಕಾರಣ ನಾನು ಹೇಳ್ತೀನಿ ಇರು ಅಂತ ಹೇಳ್ದೋಳು ಕಿಚನ್ಗೆ ಹೋಗಿ ಬಾಸ್ಗೆ 2 ಬ್ಲ್ಯಾಕ್ ಕಾಫಿ ಮತ್ತೆ ಒಂದು ನಾರ್ಮಲ್ ಕಾಫಿಯನ್ನು ಕಳಿಸ್ಕೊಡಿ ಅಂತ ಹೇಳಿ ತನಗೆ ಮತ್ತು ವಿಕ್ರಮ್ಗೆ 2 ಟೀ ಹಿಡ್ಕೊಂಡು ಬಂದು ಕೂತ್ಕೊಂಡ್ಲು. ಈಗ ಹೇಳು ವಿಭಾ, ಏನಾಯಿತು ಅಂತ ಕೇಳಿದಾಗ ಶ್ರೀವತ್ಸ ಅವರ ಕಂಪನಿ ವಿಚಾರ, ಆರುಷಿ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದು, ಅಲೋಕ್ ಸರ್ ಕೆಲಸದಿಂದ ತೆಗೆದು ಹಾಕ್ತೀನಿ ಅಂತ ಅಂದಿದ್ದು ಎಲ್ಲ ವಿಷಯವನ್ನ ಹೇಳಿದ್ಲು. ಈಗ ವಿಕ್ರಮ್ಗೆ ಸರಿಯಾಗಿ ಅರ್ಥ ಆಗಿತ್ತು, ಅವಳ ಜಾಗಕ್ಕೆ ಬೇರೆ ಯಾರನ್ನೇ ತರಕ್ಕೆ ಹೋಗಿದ್ದಾಳೆ ಅಂತ ಅಂದಿದ್ದಕ್ಕೆ ಈ ಕೋಪ ಅಂತ. ಅದರಲ್ಲೂ ಇತ್ತೀಚೆಗೆ ಅಲೋಕ್ನ ಕಣ್ಣಲ್ಲಿ ಆರುಷಿ ಬಗ್ಗೆ ಇದ್ದ ಪ್ರೀತಿ ಕಣ್ಣಾರೆ ಕಂಡೋನಲ್ವೇ. ಸರಿ, ಈಗ ನಾನೇನು ಮಾಡಲಿ ಅಂತ ಕೇಳಿದಾಗ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಮಾತಾಡಿ ಆರುಷಿಯ ಸ್ಯಾಲ್ರಿಯನ್ನು ಈ ಸರ್ತಿ ಚೆಕ್ ಮುಖಾಂತರ ನನಗೆ ಕೊಡಿಸು, ಈ ಜಂಜಾಟವೆಲ್ಲ ಮುಗಿದ ನಂತರ ಅವಳ ಹಣವನ್ನು ನಾನೇ ಅವಳಿಗೆ ತಲುಪಿಸ್ತೀನಿ ಅಂತ ಕೇಳ್ಕೊಂಡಾಗ ವಿಕ್ರಮ್ ಕೂಡ ಸರಿ ಅಂತ ಒಪ್ಕೊಂಡ. ಅಲೋಕ್ ಕ್ಯಾಬಿನ್ ನಾಕ್ ಆದಾಗ ಆರುಷಿಯೇ ಎದ್ದು ಹೋಗಿ ಬಾಗ್ಲನ್ನ ತೆಗೆದ್ಲು. ಕ್ಯಾಂಟೀನ್ನವರು ಬ್ಲ್ಯಾಕ್ ಕಾಫಿ ಜೊತೆಗೆ ಒಂದು ನಾರ್ಮಲ್ ಕಾಫಿ ಕೂಡ ತಂದಿದ್ರು. ಅದನ್ನು ತಗೊಂಡು ಅವರಿಗೆ ಸಣ್ಣ ನಗು ನೀಡಿ ಕಳಿಸಿದ್ಲು. ಈಗ ನಾನು ಹೀಗೆ ಇದ್ರೆ ಆಗೋದಿಲ್ಲ, ನನಗೆ ಅಷ್ಟೆಲ್ಲ ಅನ್ಯಾಯ ಮಾಡಿದವ್ರಿಗೆ ಸಹಾಯ ಮಾಡೋದು ತಪ್ಪು ಅಂತ ಇವರೆಲ್ಲರಿಗೂ ಅನ್ಸಿದ್ರೆ ನಾನು ಕೂಡ ಸಹಾಯ ಮಾಡೋದಿಲ್ಲ ಅಂತ ಹೇಳ್ಕೊಂಡೋಳು ಅಲ್ಲೇ ವಾಶ್ರೂಮ್ ಹೊಕ್ಕಿ ಮುಖವನ್ನು ವಾಶ್ ಮಾಡಿಕೊಂಡು ತಲೆ ಕೂದಲು ಸರಿ ಮಾಡಿಕೊಂಡು ಬ್ಲ್ಯಾಕ್ ಕಾಫಿ ಮತ್ತು ನಾರ್ಮಲ್ ಕಾಫಿಯನ್ನು ಹಿಡಿದು ಅಲೋಕ್ ಹತ್ರ ಹೋದ್ಲು. ಅಲೋಕ್, ತಗೊಳ್ಳಿ ಕಾಫಿ ಅಂತ ಹೆಸರಿಡಿದ್ರು ಕರೆದ್ಲು. ಅವಳನ್ನೇ ನೋಡ್ತಾ ಇದ್ದವನ ಮನ ಅರಿತೋಳು, ನನಗೆ ಈಗ ರಜಾ ಬೇಕು, ಸೊ ನಾನು ಈಗ ರಜೆ ಮೇಲಿದ್ದೀನಿ, ನಾನೀಗ ನಿಮ್ಮ ಫ್ರೆಂಡ್ ಅಷ್ಟೇ ಅಂತ ಹೇಳಿ ಅವನ ಕೈಗೆ ಬ್ಲ್ಯಾಕ್ ಕಾಫಿಯನ್ನು ಕೊಡುತ್ತಾ ಅಲ್ಲೇ ಇದ್ದ ಚೇರ್ ಮೇಲೆ ಕೂರೋಕೆ ಹೇಳಿ ತಾನೂ ಕೂಡ ಕೂತ್ಕೊಂಡ್ಲು. ಅಲೋಕ್, ನಾನು ನಿಮ್ಮ ಹತ್ರ ಕೆಲವೊಂದು ವಿಷಯವನ್ನು ಹೇಳಬೇಕು, ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ನನ್ನ ಮಾತನ್ನು ಕೇಳಿಸ್ಕೊಳ್ಳಿ ಅಂತ ಹೇಳ್ದೋಳು ಕಾಫಿ ಕುಡಿಯುತ್ತಾ ಮಾತನ್ನು ಶುರು ಮಾಡಿದ್ಲು. ನೀವು ಅಂದ್ಕೊಂಡಂತೆ ನಾನು ನನ್ನ PA ಪೋಸ್ಟನ್ನಾಗಲಿ ಅಥವಾ ನಿಮ್ಮ ಫ್ರೆಂಡ್ಶಿಪ್ಪನ್ನಾಗಲಿ ಯಾರಿಗೂ ಬಿಟ್ಕೊಡೋದಿಲ್ಲ ಅಲೋಕ್. ಆ ದಿನ ವೈಶಾಲಿ ಚಿಕ್ಕಮ್ಮ ಮತ್ತು ಅನನ್ಯ ಇಬ್ಬರೂ ಸೇರಿ ನನಗೆ ಬಾಯಿಗೆ ಬಂದಂತೆ ಬೈದು ಹೊಡಿತಾ ಇದ್ರು. ನನ್ನ ತಂದೆ ಅಂತ ಅನ್ನಿಸ್ಕೊಂಡಿರೋ ದೊಡ್ಡ ಮನುಷ್ಯ ಕೂಡ ನನಗೆ ಹೊಡೆದ್ರು ನನ್ನ ಪೋಸ್ಟನ್ನು ಬಿಟ್ಕೊಡೋಕೆ. ಆದರೆ ಅವರಿಂದ ಸದ್ಯಕ್ಕೆ ತಪ್ಪಿಸ್ಕೋಬೇಕಿತ್ತು, ಇಲ್ಲದೇ ಇದ್ದರೆ ನನ್ನನ್ನು ಆ ಮನೆಯಲ್ಲಿ ಖೈದಿಯಂತೆ ಬಂಧಿಸ್ತಾ ಇದ್ರು. ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಬಿಟ್ಕೊಡ್ತೀನಿ ಅಂತ ಸುಳ್ಳನ್ನು ಹೇಳಿದ್ದೆ ಅಷ್ಟೆ.
ಮಾರನೇ ದಿನ ಆಫೀಸಿಗೆ ಅನನ್ಯ ಬಂದಾಗ ನಾನು ಹೇಳಿದ್ದು, ನಿನ್ನ ಸ್ವಂತ ಪರಿಶ್ರಮದಿಂದ ನೀನು ನನ್ನ ಪೋಸ್ಟನ್ನು ಗಿಟ್ಟಿಸ್ಕೊ. ಅಲೋಕ್ ಸರ್ ನನ್ನನ್ನು PA ಪೋಸ್ಟಿಂದ ತೆಗೆದ್ರೆ ನಾನು ಈ ಕಂಪ್ನಿನೇ ಬಿಟ್ಟು ಹೋಗ್ತೀನಿ ಅಂತ ಚಾಲೆಂಜ್ ಮಾಡಿದೆ. ಯಾಕಂದರೆ ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇತ್ತು. PA ಕೆಲಸದ ಜೊತೆಗೆ ನಿಮ್ಮ ಮೇಲಿನ ವ್ಯಾಮೋಹಕ್ಕೆ ನಿಮ್ಮ ಜೊತೆ ಇದ್ದು ನಿಮ್ಮನ್ನು ಪ್ರೀತಿ ಮಾಡೋ ಹಾಗೆ ನಾಟಕ ಮಾಡಿ ಅವರ ಹೆಣೆದ ಬಲೆಯಲ್ಲಿ ನಿಮ್ಮನ್ನು ಬೀಳಿಸ್ಕೊಂಡು ಅನನ್ಯಾಳನ್ನು ನೀವು ಮದುವೆ ಆಗೋ ಹಾಗೆ ಮಾಡಿಕೊಳ್ಳೋ ಹುನ್ನಾರ ಅವರಿಬ್ಬರದು. ಅವರ ನೀಚ ನಡೆ ನನಗೆ ಹಿಡಿಸ್ಲಿಲ್ಲ. ಅದರಲ್ಲೂ ಅನನ್ಯ ನನ್ನಷ್ಟೆಲ್ಲ ಕೆಲಸ ಮಾಡೋಳೆ ಅಲ್ಲ ಅಂತ ನಂಬಿಕೆ ಇದ್ದಿದ್ದಕ್ಕೆ ಮಾರನೇ ದಿನ ನಾನು ಆಫೀಸಲ್ಲಿ ಅನನ್ಯಾಗೆ ಓಪನ್ ಚಾಲೆಂಜ್ ಹಾಕಿದ್ದು. ಇದನ್ನು ನಾನು ವಿಭಾ ಹತ್ರ ಹೇಳಿರಲಿಲ್ಲ. ಅದಕ್ಕೆ ಅವಳು ಕೂಡ ನನ್ನ ಬಗ್ಗೆ ಈ ವಿಷಯಕ್ಕೆ ಕೋಪ ಮಾಡ್ಕೊಂಡಿದ್ದಾಳೆ. ನಾನು ನ್ಯೂಸ್ ನೋಡಿದ ತಕ್ಷಣ ಆ ಥರ ರಿಯಾಕ್ಟ್ ಆಗಿದ್ದು ತಪ್ಪು. ಇನ್ಮುಂದೆ ಈ ರೀತಿ ಆಗೋದಿಲ್ಲ. ನನ್ನ ಕೆಲಸ ಮಾತ್ರ ನಾನು ಮಾಡ್ತೀನಿ. ಆ ಅನನ್ಯ ತೊಂದರೆ ಕೊಡದ ಹಾಗೆ ನೋಡ್ಕೊಳ್ಳೋದು ನಿಮಗೆ ಬಿಟ್ಟಿದ್ದು. ಆದರೆ ಅವರ ಮನೆಯಲ್ಲಿ ನಾನಿದ್ದಿದ್ದು, ಹಾಗಾಗಿ ಅವರಿಗೆ ಬೈಯೋಕೆ ಅಥವಾ ಹೊಡೆಯೋಕೆ ನನಗೆ ಮನಸ್ಸು ಬರಲ್ಲ ಅಂತ ಹೇಳಿ ನನ್ನ ಲೀವನ್ನು ನಾನೀಗ ಕ್ಯಾನ್ಸಲ್ ಮಾಡ್ಕೋತಾ ಇದ್ದೀನಿ ಸರ್, ನಾನು ನನ್ನ ಕೆಲಸ ನೋಡ್ಕೋತೀನಿ ಅಂತ ಹೇಳಿ ಕಾಫಿ ಕಪ್ ತಗೊಂಡು ಹೋದ್ಲು. ಅವಳೋದ ದಿಕ್ಕನ್ನೇ ನೋಡ್ತಾ ಇದ್ದೋನು ಅವಳ ಮಾತುಗಳನ್ನು ಮನನ ಮಾಡಿಕೊಂಡ. ಸಣ್ಣಗೆ ನಕ್ಕವನು ಮತ್ತೆ ಫೋನ್ ತೆಗೆದು ನೆಕ್ಸ್ಟ್ ಪ್ಲ್ಯಾನ್ನ ಇನ್ನೆರಡು ದಿನ ಬಿಟ್ಟು ಎಕ್ಸಿಕ್ಯೂಟ್ ಮಾಡು ಅಂತ ಮೆಸೇಜ್ ಮಾಡ್ದ. ಇಬ್ಬರು ಕ್ಯಾಂಟೀನಿಂದ ಬರ್ತಾ ಇರೋವಾಗ ವಿಭಾ, ಅಮ್ಮ ನಿಂಗೆ ಕಾಲ್ ಮಾಡೋಕ್ಕೆ ಹೇಳಿದ್ರು ಕಣೆ, ಅದು ನಿನ್ನ ಅಮ್ಮನನ್ನ ಕರ್ಕೊಂಡು ಬರಬೇಕಂತೆ ಅಂತ ಹೇಳ್ದ. ವಿಕಿ, ಇಷ್ಟು ಬೇಗ ಮದುವೆ ಬೇಕಾ? ಇನ್ನೂ ಸ್ವಲ್ಪ ದಿನ ನಾವಿಬ್ರು ಲವರ್ಸ್ ಆಗಿ ಇರೋಣ ಕಣೋ ಅಂತ ಮುದ್ದಾಗಿ ಹೇಳ್ದಾಗ, ಹೌದಾ, ಇದೇ ಮಾತನ್ನ ನನ್ನಮ್ಮನ ಮುಂದೆ ನಿಂತು ಹೇಳು, ಒಪ್ಕೋತೀನಿ ಅಂತ ಅಂದಾಗ ಮರು ಮಾತನಾಡದೆ ಅಮ್ಮನನ್ನ ಫೋನ್ ಮಾಡಿ ಕರೆಸ್ತೀನಿ, ಆಗ ನೀನು ಹಾಗೂ ಅತ್ತೆ ಇಬ್ರು ಮಾತಾಡಿ, ನಾನಂತೂ ಲವ್ ವಿಷಯ ಹೇಳಲ್ಲ ಅಂತ ಹೇಳಿ ತನ್ನ ತಾಯಿಗೆ ಕಾಲ್ ಮಾಡೋಕ್ಕೆ ಹೋದ್ಲು ವಿಭಾ. ಕಾಲ್ ಮಾಡಿದ ವಿಭಾ, ಅಮ್ಮ ಚೆನ್ನಾಗಿದ್ಯಾ, ಆರೋಗ್ಯ ಎಲ್ಲ ಹುಷಾರಾ ಅಂತ ಯೋಗಕ್ಷೇಮವನ್ನ ಮೊದಲು ವಿಚಾರಿಸಿದ್ಲು. ನನ್ಗೇನೆ, ನಾನು ಚೆನ್ನಾಗಿನೇ ಇದ್ದೀನಿ, ನಿನ್ನ ಮದುವೆ ನೋಡಿ ನಾನು ಆರಾಮಾಗಿ ಹೋದ್ರೂ ಚಿಂತೆ ಇಲ್ಲ ಅಂತಂದಾಗ, ಅಮ್ಮ ಆ ಥರ ಮಾತಾಡಬೇಡ, ನನಗೆ ಅಂತ ಇರೋದು ಈಗ ನೀನೊಬ್ಳೆ ಅಂತ ಹೇಳಿದ್ಲು. ಆಯ್ತಮ್ಮ, ನಾನು ಸುಮ್ಮನೆ ಹಾಗೆ ಹೇಳ್ದೆ ಅಷ್ಟೇ, ನಿನ್ನ ಮದುವೆ ಆಗಿ ಮಗುವಾಗಿ ನನ್ನ ಮೊಮ್ಮಕ್ಕಳನ್ನು ನಾನು ಆಡ್ಸೋದು ಬೇಡವೇನೆ ತಾಯಿ ಅಂತ ತಮಾಷೆ ಮಾಡಿದ್ರು. ಅಮ್ಮ, ಅದು ನಿನ್ನ ನೋಡ್ಬೇಕಂತ ಅನ್ನಿಸ್ತಾ ಇದೆ ಕಣಮ್ಮ, ನಾನು ಬರೋದಕ್ಕೆ ಆಫೀಸ್ ಕೆಲಸ ತುಂಬಾ ಇದೆ, ಪ್ಲೀಸ್ ನೀನೇ ಬಾರಮ್ಮ ಅಂತ ಕೇಳ್ಕೊಂಡ್ಲು. ಗೌರಮ್ಮ ಅವರಿಗೂ ವಿಭಾಳನ್ನ ನೋಡಬೇಕು ಅಂತ ಅನ್ಸಿದ್ದಕ್ಕೆ, ಸರಿ ಕಣೆ ನಾನು ಬರ್ತೀನಿ, ಆದರೆ ನಾಳೆ ಆಗಲ್ಲ, ಭಾನುವಾರ, ನಿನಗೂ ಕೂಡ ರಜೆ ಅಲ್ವಾ ಆವಾಗ, ಹಂಗೆ ಶನಿವಾರ ಸಂಜೆ ಇಲ್ಲಿಂದ ಹೊರಡ್ತೀನಿ, ಆಫೀಸ್ ಮುಗಿಸಿ ನೀನೇ ಬಂದು ನನ್ನ ಕರ್ಕೊಂಡು ಹೋಗು, ಭಾನುವಾರ ನಿನ್ನ ಜೊತೆ ಇದ್ದಾಗ ಆಗುತ್ತೆ ಅಂತ ಅಂದಾಗ ಸರಿ ಅಂತ ಒಪ್ಪಿಗೆ ಕೊಟ್ಟ ವಿಭಾ ಕಾಲ್ ಕಟ್ ಮಾಡಿದ್ಲು.
ಶ್ರೀವತ್ಸ ಬಂಗ್ಲೆಯಲ್ಲಿ ಬಾಲ ತುಳಿದ ಹಾವಿನಂತೆ ಆಗಿತ್ತು ಅವರ ಪರಿಸ್ಥಿತಿ. ಇದರ ಮಧ್ಯೆ ಅನನ್ಯ ತಾನು ಕೆಲಸಕ್ಕೆ ಸೇರಿದ್ದೀನಿ, ಹೋಗ್ಬೇಕು ಅನ್ನೋದನ್ನೇ ಮರ್ತಿದ್ಲು. ತಾಯಿ ಮಗಳು ಅಷ್ಟು ಸುಲಭಕ್ಕೆ ಒಳ್ಳೆಯವರಾಗೋಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಇದಕ್ಕೆ ಯಾರನ್ನ ಬಲಿ ಕೊಟ್ಟು ದುಡ್ಡನ್ನ ಹೊಂದಿಸೋದು ಅಂತ ಯೋಚಿಸುತ್ತಾ ಕೂತ್ಕೊಂಡ್ರು. ತುಂಬಾ ಹೊತ್ತಾದ ನಂತರ, ಅಮ್ಮ, ನನಗೆ ಒಂದು ಐಡಿಯಾ ಬಂತು, ಇದೇ ಸರಿಯಾದ ಸಮಯ, ನಮ್ಮನೆಗೆ ದುಡ್ಡನ್ನ ಕೊಡು ಅಂತ ಆರುಷಿಗೆ ಹೇಳೋಣ, ಅವಳು ಕೊಡ್ತಾಳೆ, ನಿನ್ ಮಾತಿಗೆ ಅವಳು ಇಲ್ಲ ಅನ್ನಲ್ಲ, ಅವಳು ಕೊಟ್ಟ ದುಡ್ಡನ್ನ ನಾವು ಬಳಸ್ಕೊಳ್ಳೋಣ, ಅಪ್ಪನಿಗೆ ಯಾವುದಾದ್ರೂ ಫಿನಾನ್ಸಲ್ಲಿ ಸಾಲ ಕೊಡಿಸೋ ಬಗ್ಗೆ ಯೋಚನೆ ಮಾಡೋಣ, ಸಾಲ ಸಿಕ್ಕಿಲ್ಲ ಅಂದ್ರೆ ಕಂಪ್ನಿನ ಮಾರಿ ಎಲ್ಲರ ದುಡ್ಡನ್ನ ಕೊಟ್ಟು ಉಳ್ದಿದ್ದನ್ನ ಬ್ಯಾಂಕಲ್ಲಿಟ್ಟು ಬಡ್ಡಿ ದುಡ್ಡಲ್ಲಿ ಜೀವನ ಮಾಡಿದ್ರೆ ಆಯ್ತು ಅಂತಂದಾಗ ಅವಳ ತಲೆಗೆ ಮೊಟಕಿದ ವೈಶಾಲಿಯವರು, ಆರುಷಿ ಹತ್ರ ದುಡ್ಡನ್ನ ಕೇಳೋದು ಐಡಿಯಾ ಓಕೆ, ಆದರೆ ಕಂಪ್ನಿ ಮಾರಿದ್ರೆ ಬಂದ ದುಡ್ಡಲ್ಲಿ ನೀನೊಂದು ಫ್ಯಾನ್ಸಿ ಗೌನ್ ಕೂಡ ತಗೊಳಕ್ಕಾಗಲ್ಲ ಅಂತ ಬೈದು, ನಾನು ಬೇರೆ ಏನೋ ಯೋಚನೆ ಮಾಡ್ತಾ ಇದ್ದೀನಿ, ಅದು ಸಕ್ಸಸ್ ಆದರೆ ನಮ್ಮ ಕಷ್ಟಗಳೆಲ್ಲ ತೀರತ್ತೆ ಅಂತ ಹೇಳಿ ಯಾರಿಗೋ ಕಾಲ್ ಮಾಡುತ್ತಾ ಹೋದರು. ಇತ್ತ ಅಥರ್ವ ತನ್ನ ಕಂಪ್ನಿಗೆ ಬಂದೋನು ಈ ಅನನ್ಯ ಅವರಪ್ಪನಿಗೆ ಕಾಂಪಿಟೇಟರ್ ಯಾರೂ ಇರಲಿಲ್ಲ ಅಂದ್ರು ಒಂದೇ ಬಾರಿ ಈ ರೀತಿ ಆಗೋಕೆ ಕಾರಣ ಏನು ಅಂತ ಯೋಚನೆ ಮಾಡಿ ಯಾರಿಗೋ ಕಾಲ್ ಮಾಡಿ ಇದರ ಹಿಂದೆ ಇರೋ ಕಾಣದ ಕೈಗಳ ಬಗ್ಗೆ ವಿಚಾರಿಸೋಕೆ ಹೇಳ್ದೋನು ತನ್ನ ಆಫೀಸ್ ಕೆಲಸಗಳಲ್ಲಿ ಮಗ್ನನಾದ. ಮಧ್ಯಾಹ್ನದ ಹೊತ್ತಿಗೆ ಅಥರ್ವನಿಗೆ ಕಾಲ್ ಬಂದಾಗ ವಿಷಯ ಕೇಳಿ ನಗು ಬಂತು. ಸರಿ, ಈಗ ನನಗೆ ವಿಷಯ ಕ್ಲಿಯರ್ ಆಗಿ ಗೊತ್ತಾಯಿತು, ಇದನ್ನು ಯಾರು ಮಾಡಿದ್ದು ಅಂತ. ಇನ್ಮುಂದೆ ನೀನೇನು ಯೋಚನೆ ಮಾಡೋದು ಬೇಡ, ಅವರನ್ನು ನಾನೇ ಪರ್ಸ್ನಲ್ ಆಗಿ ಮೀಟ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಹಾಗಾದರೆ ಅಲೋಕ್ ಈ ಕೆಲಸ ಮಾಡಿದ್ದು ಅಂತ ಅಥರ್ವನಿಗೆ ಗೊತ್ತಾಯ್ತಾ? ಅಥರ್ವ ಕೂಡ ಬಿಸ್ನೆಸ್ ಮ್ಯಾನ್, ಆದರೆ ಅಲೋಕ್ನಷ್ಟು ಫೇಮಸ್ ಅಲ್ಲ. ಅವರಿಬ್ಬರ ಭೇಟಿ ಆಗತ್ತಾ ಇಲ್ವಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಎಂದಿನಂತೆ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಧನ್ಯವಾದಗಳು.